Hi hello ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡೆ ನಾನು. ನಿಮ್ಗೆ ಭೋಲೆನಾಥ್ ನಿಮ್ಗೆ ಒಳ್ಳೆಯ ಆರೋಗ್ಯ ಸುಖ ಶಾಂತಿ ಸಮೃದ್ಧಿ ಕೊಟ್ಟು ನಿಮ್ಮ ಜೀವನ ಚೆಂದಾಗಿ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತೀನಿ. ಇವತ್ತಿನ ವಿಡಿಯೋ ಖರೇನ ಭಾಳ ಸ್ಪೆಷಲ್ ಐತಿ. ನನಗೆ ಸ್ಪೆಷಲ್ ಐತಿ, ನಮ್ಮ ಅಕ್ಕಗೆ ಸ್ಪೆಷಲ್ ಐತಿ, ಪೂರ್ತಿ ನಮ್ಮ ಪೂರಿ ಫ್ಯಾಮ್ಲಿಗೆ ಭಾಳ ಸ್ಪೆಷಲ್ ಐತಿ. ಯಾಕಂದ್ರೆ ಇವತ್ತು ನಮ್ಮ ರಶುಂದ ಬರ್ಡೇ ಐತಿ ಆ್ಯಕ್ಚುಲಿ. ಇನ್ನೊಂದು ನಿಮ್ಗೆ ಏನು ಹೇಳ್ಬೇಕಂತಂದ್ರೆ, ಎಲ್ಲರೂ ಕಾಮನ್ನಾಗಿ ಹುಟ್ಟುತ್ತಲೇ ಸಣ್ಣ ಬೇಬಿ ಹುಟ್ಟಿದ್ದು ಅಂದ್ರೆ ಅವ್ರು ಫಸ್ಟ್ ಅವ್ರ ಪಪ್ಪ ಕಡೆಯವ್ರು ಹೋಗ್ತಾವೆ, ಅವ್ರ ದಾದಿ ಕಡೆಯವ್ರು ಹೋಗ್ತಾವೆ, ಅವ್ರ ನಾನಿ ಕಡೆಯವ್ರು ಹೋಗ್ತಾವೆ, ಅವ್ರ ಅಜ್ಜಿ ಕಡೆ ಇಲ್ಲ ದೊಡ್ಡವ್ರ ಕಡೆ ಹೋಗ್ತಾರೆ. ಆದ್ರೆ ನಂದು ನಮ್ಮ ರಶುನ್ ಜೊತೆ ಹೆಂಗೆ ಕನೆಕ್ಷನ್ ಐತಂದ್ರೆ, ಅವ್ನು ಹುಟ್ಟುತ್ತಲೇ ಫಸ್ಟ್ ಎತ್ಕೊಂಡಿದ್ದು ನಾನು ಅವಂಗೆ. ಖರೇನ ಭಾಳ ಖುಷಿ ಆಗ್ತೈತೆ ನಂಗೆ. ಅವಂದು ನಂದು ಬಾಂಡಿಂಗ್ ಭಾಳ ಚಲೋ ಐತಿ. ತೋರಿಸ್ತೇನೆ ನಾನು ನಿಮ್ಗೆ ಮುಂದೆ ಬರ್ತಾ ಬರ್ತಾ ನನ್ನ ವಿಡಿಯೋ ಒಳಗೆ ಅವನು ಹಾಕ್ತೀನಿ. ಈಗ ಫಿಲ್ಹಾಲ್ ಅವನು ಮಲ್ಕೊಂಡಾನ. ಎಲ್ಲ ಆಲ್ಮೋಸ್ಟು ಡೆಕೋರೇಷನ್ ಆಗೈತಿ, ತೋರಿಸ್ತೇನೆ ಬರ್ರಿ ನಿಮಗೆ ಏನೇನು ಡೆಕೋರೇಷನ್ ಮಾಡ್ಯಾರ, ಅವ್ರವ್ವ ಏನು ಮಾಡಾಕತ್ತ. ಇನ್ನೊಂದು ಏನು ಹೇಳ್ಬೇಕಂತಂದ್ರೆ, 11 ದಿನ 11 ದಿನ ಅವ್ಗೆ 11 ಗಿಫ್ಟ್ ಕೊಟ್ಟೈತೆ ಆ್ಯಕ್ಚುಲ್ ಒಳಗೆ. ಅದನ್ನು ಈಗ ತೋರಿಸ್ತೀನಿ ನಾನು ನಿಮಗೆ ಏನೇನು ಕೊಟ್ಟಿವಿ, ಹೆಂಗೆ ಹೆಂಗೆ ಮಾಡಿದ್ವಿ ಅಂತಂದು. ಫಸ್ಟ್ ನೋಡೋಣ ಬರ್ರಿ ಏನು ಮಾಡತ್ತ ಅವ್ರ ಮಮ್ಮಿ ಕೇಳೋಣ. ಏನು ಸ್ಪೆಷಲ್ ಮಾಡತ್ತಿ?
Normal chicken.
ನೋಡ್ಬೋದು ನೀವು, ರಶುದ್ ಬರ್ಡೇ ಸ್ಪೆಷಲ್ ದೊಡ್ಡ ದಾವತ್ ಆಗತೈತೆ ನಮ್ಮ ಮನೆಯೊಳಗೆ. ಇದ್ರೊಳಗೆ ಬಿರಿಯಾನಿ ಎಲ್ಲ ಎಲ್ಲ ರೆಡಿ ಆಲ್ಮೋಸ್ಟ್.
ಹ್ಮ್. ಹ್ಮ್.
ಎಲ್ಲ ರೆಡಿ ಪ್ಲಸ್ ಒಂದ ಒಂದು ಖರಾಬ್, ನಿಮ್ಮ ಹೆಲ್ತ್. ವಾಯ್ಸ್ ಕ್ಲಿಯರ್ ಇಲ್ಲ, ಮುಖ ಕ್ಲಿಯರ್ ಇಲ್ಲ.
ಹ್ಮ್.
ಅಷ್ಟು ಇನ್ನ ಲೇಟ್ ಹೇಳೋದು.
ಮತ್ತೆ
ಹಾಂ, ಇಲ್ಲೇ ಬಿರಿಯಾನಿ ಮಾಡತ್ತೀನಿ. ಬಿರಿಯಾನಿ ಮಾಡಿಲ್ಲ, ಮಾಡಿಟ್ಟೈತಿ.
ಇದು
ಇದು ಬಿರಿಯಾನಿ. ಸೊ ನೀವು ನೋಡಿದ್ರಿ ಒಳಗೆ ಬಿರಿಯಾನಿ, ಚಿಕನ್, ಚಪಾತಿ ಇವೆಲ್ಲ ರೆಡಿ ಆಗಾಕತ್ತಾವ. ನಮ್ಮದು ಆಲ್ಮೋಸ್ಟ್ ಡೆಕೋರೇಷನ್ ಅವ್ರ ಪಪ್ಪ ಬಂದಿದ್ರೆ ಎಲ್ಲ ಮಾಡ್ಯಾರ, ತೋರಿಸ್ತೀನಿ ಡೆಕೋರೇಷನ್. ಕೇಕು ಮೇಲೆ ಹೋಗಿ ಆರ್ಡ್ರ್ ಕೊಟ್ಟು ಬಂದಿದ್ದಾರೆ, ಅದನ್ನು ಆಮೇಲೆ ತರ್ತಾರೆ. ರಶು ಮಕ್ಕೊಳಣ ಮೇನ್ ಅವ್ನ ಡ್ರೆಸ್ಸು ತೊಗೊಂಡಾರ, ಅವನು ತೋರಿಸ್ತೇನೆ ನಾನು ನಿಮಗೆ. ಅವ್ನು ಗಿಫ್ಟ್ ಕೊಡೋದಿತ್ತು ನಾ ಆ್ಯಕ್ಚುಲ್ ಒಳಗೆ ಅಂತಾರಲ್ಲ, ಡ್ಯಾಮೇಜ್ ಆಗಿ ಬಂದ್ಬಿಟ್ಟೈತೆ ನಾ ಕೊಡೋ ಗಿಫ್ಟ್. ಹಂಗೆ ನಾ ಏನು ಗಿಫ್ಟ್ ಕೊಡ್ತೀನಿ ಅದನ್ನು ತೋರಿಸ್ತೀನಿ ನಾನು ನಿಮ್ಗೆ. ಇವತ್ತಂತೂ ಕೊಡೋಂಗಿಲ್ಲ ಅವ್ನು ಗಿಫ್ಟ್, ಯಾವ ದಿನ ಕೊಡ್ತೀನಿ ನಾನು ದಿನ ಮಾಡ್ತೀನಿ. ಬರ್ರಿ, ನಾನು ನಿಮ್ಗೆ ಡೆಕೋರೇಷನ್ ತೋರಿಸ್ತೀನಿ ಹೆಂಗೆ ಮಾಡಿದಾರಂತ. ಏನು ನೋಡ್ರಿ, ಇದು ಡೆಕೋರೇಷನ್ ನಮ್ಮ ರಶುಂದು ಚಲೋ ಆಗೈತಲ್ಲ. ಅವಂತೂ ಖುಷಿಯಿಂದ ಮಲ್ಕೊಳಕ್ಕೆ ಬಲ್ಲಾತಿದ್ದ, ಅಂದರೂ ಮಲಗಿಸಿದ್ವಿ ಅವ್ಗೆ ಹಂಗೆ ಹಿಂಗೆ ಮಾಡಿ. ಇಲ್ಲಿ ಮ್ಯಾಲ್ಗಡೆನೂ ಬಂದು
ಟ್ಯೂಷನ್ಗೆ ಹೋಗೋದಿಲ್ಲ ಇವತ್ತು?
ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಎಕ್ಸೈಟ್ಮೆಂಟ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. Hi hello. Hi hello ನಮಸ್ಕಾರ ಎಲ್ಲರಿಗೂ. Welcome. ಗೊತ್ತಿಲ್ಲ? ನಮ್ಮ.
ಲೈಕ್ ಮಾಡಿ.
ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ನಮಸ್ಕಾರ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಶುಭ ಮುಂಜಾನೆ. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ. ಶುಭವಾಗಲಿ. ನಮಸ್ಕಾರ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ನಮ್ಮ ಮಾತಾಡ್ತಾ ಇರೋದು. I hope ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆಗುತ್ತೆ. ನಾನು ಹೆಂಗಾರ ಮೂರು ವರ್ಷದ ಒಂದು ವಿಡಿಯೋ ಮಾಡಿ ಮಾಡಿ ಇವತ್ತಿನ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಏನು ಮಾಡ್ತೀನಿ? ಹಾಯ್ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಾನು ರಷ್ಯನ್ ಡೈಲಾಗ್ನ
ಫೈನಲಿ ರಶುನ್ ಬರ್ಡೇಗೆ ಎಲ್ಲ ರೆಡಿ ಆಯ್ತಾ. ಹೊರಗಡೆ ಎಲ್ಲರೂ ಇದಾಗಿದಾರ, ನಾನು ರೆಡಿ ಆಗಿ ನೋಡ್ಬೋದು ನೀವು. ಎಲ್ಲರೂ ರೆಡಿ ಆಗ್ಯಾರ. ನಿಮಗೆ ತೋರಿಸ್ತೇನೆ ಒಂದು ಏನೇನು ಡೆಕೋರೇಷನ್. ಇನ್ಫ್ಯಾಕ್ಟ್ ನನ್ನ ಟ್ಯೂಷನಿಂದ ಒಂದು ನಾಲ್ಕು ಜನ ಹುಡುಗರು ಬಂದಿದಾರ. ರಶು ಭಾಳ ಎಕ್ಸೈಟೆಡ್ ಆಗ್ಯಾನ. ಮಾಮ ಮಾಮಿ ಅಂತ ಬಂದಿದ್ದಾರೆ ಇಬ್ರು. ತೋರಿಸ್ತೀನಿ ಬರ್ರಿ ನಿಮ್ಗೆಲ್ಲರೂ. ನೀವು ನೋಡ್ಬೋದು ನಮ್ಮ ಮನೆ ಡೆಕೋರ್ ಆಗೈತೆ. ಆಗಲೇ ತೋರಿಸಿದ್ದೆ, ಇವಾಗ ತೋರಿಸ್ತೀನಿ. ವೇದ, ಲೇಖಾ, ವೇದ, ವೇದ, ಹಾಯ್ ಹಾಯ್. ಈಗ ಆ್ಯಕ್ಚುಲ್ ಮೊನ್ನೆ ಬರ್ಡೇ ಇತ್ತು. ಇವರ ಮಾಮ ಮಮ್ಮಿ. ನಮ್ಮ ಬರ್ಡೇ ಬಾಯ್ ರಶು.
ಸುಸ್ತಾಗಿತ್ತು. ಸುಸ್ತಂದ್ರೆ ಏನು?
ನಮ್ಮ ರಶು. ಹಾಯ್ ಬೋಲೋ ಸಬಿಕೋ. ಹಾಯ್. ನನ್ನ ಜೊತೆ ಕಾಡಿಸ್ಕೊಂತ ಇರ್ತಿದ್ನಲ್ಲ ಇವನು ನೋಡಿ, ನಮ್ಮ ಪಂಡಿತ ರಶು. ಇವಂದು ಒಂದು ಚಾನಲ್ ಅದ, ಕ್ಯೂಟಿ ಕ್ಯೂಟಿ ಪೈ ರಾಶಿತ್ ಅಂತ. ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನನ್ಗೆ ಹೆಂಗೆ ಪ್ರೀತಿ ಕೊಟ್ಟಿರಿ ಹಂಗೆ ಇವಂಗೂ ಕೊಡ್ರಿ. ಇವತ್ತು ಇವಂದ ಬರ್ಡೇ. ಎಲ್ಲ ಲೈವ್ ಫುಟೇಜ್ ತೋರಿಸ್ತೀನಿ, ಎಲ್ಲ ಹೆಂಗೆ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ, ಯಾರ್ಯಾರು ಬರತ್ತಾರ ಮನೆಗೆ, ಯಾರ್ಯಾರು ಬಂದಾರ, ಹೆಂಗಾಯ್ತು ಅಂತಂದು. ಬರ್ರಿ ಬಾಬಾ, ಜಾವ್ ಬಾರ್ಜು. ಹಾಂ,
ಬರ್ರಿ, ಚೇರ್ ಬಿಟ್ಟು.
ಎದೆ ಎದೆಗಿದೆ.
ಹಂಗೆ ಇಡಿ, ಅಡ್ಡಿಡ್ಬೇಡ.
ಇಲ್ಲಿ ಬರ್ಲಿ, ಬರ್ರಿ ಎಲ್ಲರೂ ಬರ್ರಿ, ಚಿಂಟು ಮಿಂಟು ಬರ್ರಿ,
ನೋಡ, ಬರ್ರಿಲ್ಲ ಮಾತಾಡ್ ನಿಂತ್ಬಿಟ್ಟವ್ರ.
ನೀವು ಕೂಡ್ರಿ.
ಬಚ್ಚಾ ಪಾರ್ಟಿ.
ಅಲ್ಲ, ನೀವು ಅಲ್ಲಿ ಬಂದು,
ಏನಿಬ್ರಿ ಏನಿಬ್ರಿ, ಬಾ
ಇಲ್ಲಿ ಬರ್ರಿ, ಬಾ ಇಲ್ಲಿ ಬಾ,
ನೀವು ಅಲ್ಲಿ ಹೋಗಿ, ನೀನು ಅಲ್ಲಿ
ಬಾ
ಬಾ ಬಾ ಇಲ್ಲಿ ಬಾ.
ಬರ್ರಿ ಬರ್ರಿ.
ಈ ಕಡೆ ನೋಡ್ರಿ.
Happy birthday to you.
ಬಾಬಾ. ಹ್ಯಾಪಿ ಬರ್ತ್ಡೇ ಬರ್ರಿ.
Happy birthday to you.
ಹಾಂ, ಹೋಗ್.
Happy birthday.
ಬರ್ರಿ.
Happy birthday to you. Happy birthday to you. Happy birthday, happy birthday, and the star from tonight. Happy birthday to you. Happy birthday to you. Happy birthday, happy birthday, happy birthday to you. बाद में प्रतीक्षा समृद्धा को भी खिलाऊंगी। हाँ, ಅವ್ನ್ ಮೊದ್ಲೇಕ ಪ್ರತೀಕ್ಷಾ ಸಮೃದ್ಧ ಲೆಕ್ಕ. ಬರ್ರಿ ನೀವೆಲ್ಲ.
ಅನ್ನೋರು ಬರ್ರಿ.
ಬರ್ರಿ ಬರ್ರಿ ಇಬ್ರು ಆಜು ಬಾಜು ಬರ್ರಿ. ಅಯ್ಯೋ ಬಚ್ಚ ಬಚ್ಚ ಮಾಡಿ ಸಾಹೇಬ್ ಜಾಗ ಬಿಡ್ರಪ್ಪಿ.
उनको यहाँ बिठा दे यहाँ पे.
ಅಡ್ಡಿ ಕೇಕ ಇದು
ಬರ್ರಿ ಕುಂದ್ರಿ ಬರ್ರಿ, ಆಮೇಲೆ ನೀವು ಲೋಷನ್ ನೋಡ್ಸೋಣ.
ए देख बाबा,
ಇಲ್ಲಿ ನೋಡು,
ಅನ್ನೋರು ನೋಡ್ರಿ ಇಲ್ಲಿ, ಅನ್ನೋರು ನೋಡ್ರಿ.
ಎಲ್ಲಿ ನೋಡ್ರಿ. Thank you ಬೋಲೋ.
Thank you ಬೋಲ.
Thank you. ಏ ತಡಿ ತಡಿ, ಒಂದ್ ಸ್ವಲ್ಪ ಇದು ನಿಮ್ಗೂ ತಿನ್ಸ್ಬೇಕಲ್ಲ.
ಹಾಂ ಕರೆ ಹಾಂ.
ಒಂದು ಖರ್ಚು ಕೊಡ್ಬೇಕಿಲ್ಲ.
Happy birthday to you. Happy birthday to you. Happy birthday, happy birthday, happy birthday.
Thank you ನಾನು ಬೋಲೋ.
Thank you.
Chocolate भी पकड़।
ಲೇವು ಲೇವು ಲೇವು.
Happy birthday
ಬರೋ ಸಂದೆ.
Happy birthday to you. Happy birthday, happy birthday,
ಹೋಗಿ ನೀನು. photo ತೆಗೆದು ಫೋಟೋ ಐತಲ್ಲ ಅದೇ.
happy birthday to Happy birthday to you.
अभी दो।
ಚಾಕು ತೆಗಿ ಪಾದ
ಅದಿಲ್ಲ.
ಪ್ಲಾಸ್ಟಿಕ್ ಇದಿಲ್ಲ.
ಅದಕ್ಕೆ
ಪ್ಲಾಸ್ಟಿಕ್ ಇದಿಲ್ಲ, ಇದನ್ನ ಸ್ವಲ್ಪ ಸರಿ ಚಕ್ಕೊಂಡ್ ಚೇರ್.
ಹಾಂ.
ಸರಿ ಸರಿ.
எல்லா தேவதைகளும் நல்ல தன்மையோட இருக்கு. மனரட்சியும் அது மாதிரி தான்.
ಚೇಂಜ್ ಕರ್ರಿ, ಚೇಂಜ್ ಕರ್.
ಖರ್ಚು ಪಕಡ ಬಾಬಾ, ತೆಗೆದು ಬಿಡ್ಲಿ ಇದನ್ನ, ಇರ್ಲಿ.
ತಗೊಂಡ್ಬಿಡು.
ಫೋನ್ ಆರದ ಸಗರ್ ಸರ್ಕ.
ಸರಿ ಪೂಜಾ, ಪೂಜಾ.
ಸಂಭ್ರಮ ಬಾ ನೀನು ಬಾ ನೀನು.
ಸರಿ
ಬೇಡ.
ಇಲ್ಲಿ ನೋಡ್ರಮ್ಮ ಎಲ್ಲರೂ, ಇಲ್ಲಿ ನೋಡ್ರಿ.
Happy birthday to you. Happy birthday,
ಹ್ಞೂ ತಿನ್ಸ್ರಿ ಅವನಿಗೆ.
ಎಲ್ಲರೂ ಒಟ್ಟಿಗೆ ಹೇಳ್ರಿ ಒಂದ್ಸಲ ಹ್ಯಾಪಿ ಬರ್ಡೇ ಹೇಳ್ರಿ. ಪಾಪುಗಳ
ಎಲ್ಲರೂ ಹೇಳಿ ಒಂದೇ ಟೈಮ್ ಹ್ಯಾಪಿ ಬರ್ಡೇ ಅವ್ರಿಗೆ.
ಒಂದೇ ಟೈಮ್ಗೆ ಹೇಳ್ರಿ ಎಲ್ರು.
ಹಾಂ, ಎಲ್ಲರೂ ಹೇಳಿ ಜೋರಾಗಿ ಜೋರಾಗಿ.
ಹೇಳ್ರಿ,
Wish you happy birthday.
Cute ಬರ್ತಾರೆ ಹೇಳ್ರಿ.
ಸ್ವಲ್ಪ ಮಾತಾಡಕ್ ಹೋಗ್ಬೇಡ್ರ.
ಏರ್ ಕಾಣ್ತವ್ರಿಗೆ ಸಿಗ್ತಾ. ತಗೊಳ್ಳಿ ಬನ್ನಿ. ಹ್ಞೂ ಆಯ್ಕ.
ಅವ್ರ ಜೊತೆ ಭಾಳ ಕ್ಲೋಸ್.
ಟೈಮ್ ಪಾಸ್ ಆಗಲ್ಲ.
ಟೈಮ್ ಪಾಸ್ ಭಾರಿ ಟೈಮ್ ಪಾಸ್.
Finally day 11 ರಶುನ್ birthday gift ನೋಡ್ರಿ, ಎಷ್ಟು ಚಲೋ ಐತೆ ಅಂತಂದು ಸೈಕಲ್ ತೊಗೊಂಬಂದೈತೆ ಹಂಗೆ. ಬರ್ಡೇ ಅಂತೂ ಮುಗೀತ. ಸೊ ಬರ್ಡೇ ಗಿಫ್ಟು ಚಲೋನೇ ಇರಬೇಕಲ್ಲ, ಆ ರೀಸನಿಗಾಗಿ ಸೈಕಲ್ ತೊಗೊಂಬಂದೆ ತಗೊಂಡ. ಎಷ್ಟು ಸೂಪರ್ ಹೊಡಿತಾನಂತಂದು ತೋರಿಸ್ತೀನಿ ನಾನು ನಿಮಗೆ, ಅವ್ನ ಅವ ಹೆಂಗೆ ಹೊಡಿತಾನಂತಂದು. ಇದು ನಮ್ಮ ರಶುಂದ 11th day birthday gift. I hope ನಿಮ್ಗೆ ರಶುಂದು ಬರ್ಡೇ ವ್ಲಾಗ್ ವಿಡಿಯೋ ಲೈಕ್ ಆಗತ್ತೆ ಅಂತ ತಿಳ್ಕೊತೀನಿ. ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ನೀವು ಎಂಜಾಯ್ ಮಾಡಿರಿ ಅಂತ ತಿಳ್ಕೊತೀನಿ. ಅದ್ರ ಜೊತೆಗೆ ನಮ್ಮ ರಶನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಅವ್ನ್ದು ನೋಡಿರಿ. ಅವ್ನ್ದು ಚಾನಲ್ ನೇಮ್ ಕ್ಯೂಟಿಪೈ ರಾಶಿತ್ ಸ್ಟಾರ್ 19 ಅಂತ. ಎಲ್ಲರೂ ನೋಡಿ, ಅವಂಗ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಂ, ಅವ್ನ ಸೈಕಲ್ ಇದೆ ತೋರ್ಸಂತ ಹೇಳ್ತಾನೆ ಇಲ್ಲ ನಿಂತ್ಕೊಂಡು. ಇವತ್ತಿನ ವಿಡಿಯೋ ನಿಮ್ಗೆ ಲೈಕ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ಎಲ್ಲರೂ ಆರಾಮಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಬಾಯ್.